ಭೀಮನ ಅಮಾವಾಸ್ಯೆ ವಿಶೇಷ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪಾರಾಧನೆ ಸೇವೆ. ಹೊಸಕೋಟೆ ತಾಲೂಕಿನ ಕಾಳಪ್ಪನಹಳ್ಳಿ ಗ್ರಾಮದ ಮುಕ್ಕುಂಡೇಶ್ವರ ಸಮೇತ ಶ್ರೀ ಭದ್ರಕಾಳಮ್ಮ ದೇವಾಲಯದಲ್ಲಿ ಭೀಮಾ ಅಮಾವಾಸ್ಯೆ ವಿಶೇಷವಾಗಿ ಪ್ರತ್ಯಂಗಿರ ಹೋಮ, ಮೃತ್ಯುಂಜಯ ಹೋಮ, ಗಿರಿಜಾ ಕಲ್ಯಾಣ ಸೇರಿದಂತೆ ಭದ್ರಕಾಳಮ್ಮ ದೇವಿಗೆ ವಿಶೇಷ ಅಲಂಕಾರ ಸೇವೆ ಪೂಜೆ ಸಲ್ಲಿಸಿ ಸಂಜೆ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪ ಹಚ್ಚುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ದೇವಾಲಯ ಪ್ರಧಾನ ಅರ್ಚಕರಾದ ಶ್ರೀ ಕೆವಿ ನಾಗರಾಜ ಶಾಸ್ತ್ರಿಗಳು ಮಾತನಾಡಿ, ದೇವಿಗೆ ಬಂದಂತಹ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನ ಪ್ರಾರ್ಥಿಸಿ ತೆಂಗಿನಕಾಯಿ ದೀಪ ಹಚ್ಚಿದರೆ ದೀಪ ಬೆಳಗಿದಂತೆ ತಮ್ಮ ಜೀವನ ಬೆಳಗುತ್ತದೆ, ಕತ್ತಲು ಕಳೆದು ಬೆಳಕು ಮೂಡುತ್ತದೆ. ತೆಂಗಿನಕಾಯಿ ದೇವರಿಗೆ ಅರ್ಪಿಸುವ ವಿಶೇಷ ನೈವೇದ್ಯವಾಗಿದ್ದು, ಇದರಲ್ಲಿ ದೀಪ ಹಚ್ಚಿದರೆ ದೇವಿಯ ಕರುಣೆ ಸಿದ್ಧಿಯಾಗಿ ದೇವರ ಅನುಗ್ರಹ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಭೀಮನ ಅಮಾವಾಸ್ಯೆ ವಿಶೇಷ ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ ತಾವು ಬೇಡಿದ ವರವನ್ನ ಕರುಣಿಸುತ್ತಾಳೆ. ಗಂಡ ಹೆಂಡತಿ ಜೀವನ ಸುಖಮಯವಾಗದೆ ಗಂಡನ ಬದುಕು ಭೀಮನಷ್ಟು ಆಯುಷ್ಯವಾಗಿರಲಿ ಎಂದು ಈ ದಿನ ಪ್ರಾರ್ಥಿಸುತ್ತಾರೆ ಎಂದು ತಿಳಿಸಿದರು.